ಗಂಡು ಮೆಟ್ಟಿದ ನಾಡು, ಕಲೆಯ ತವರೂರು, ಪುಣ್ಯ ಕ್ಷೇತ್ರ ಶ್ರೀಶೈಲ ಮಲ್ಲಿಕಾರ್ಜುನ ಎಲ್ಲಿದ್ದಾನಂದ್ರೆ ಅದು ಬರಡೋಲದಲ್ಲಿದ್ದಾನೆ. ಬರಡೋಲ್ ಅಂದ್ರೆ ಇವತ್ತು ಇಡೀ ಜಗತ್ತಿಗೆ ದ್ರಾಕ್ಷಿಯನ್ನ ಹೆಸರು ಮಾಡಿದೆ. ದ್ರಾಕ್ಷ ದ್ರಾಕ್ಷಿಯಲ್ಲಿ ಬೆಳೆಗಾರರಲ್ಲಿ ಹೆಸರು, ಅದ್ರ ಜೊತೆಗೆ ಕಲಾವಿದರಿಗೆ ಸ್ಫೂರ್ತಿಗಳು. ಕಲೆಗೊಂದು ನೆಲೆ ಇದೆ ಅಂದ್ರೆ, ಕಲಾವಿದ ನೆಲೆ ಇದೆ ಅಂದ್ರೆ ಅದು ಗಂಡು ಮೆಟ್ಟಿದ ನಾಡು ನಮ್ಮ ಬರಡೋಲ್ ಊರಲ್ಲಿದೆ. ಸರ್ ನಮಸ್ತೆ, ನಿಮ್ಮ ಅಭಿಮಾನಿಗೆ ಚಿರುಣಿ. Thank you sir, thank you so much. ಧನ್ಯವಾದಗಳು ಸರ್. ತಮ್ಮ ಹೆಸರು? ಉಪಾಧ್ಯಕ್ಷರು ಲಾಲ್ ಸಾಬ್ ಪಟಗೇರ್ ಸರ್ ಅವರು ಈ ಇನ್ನೂರೊಂದು ಕಾಣಿಕೆ ಮತ್ತು ಈ ಒಂದು ಸನ್ಮಾನ ಮಾಡಿದ್ದಾರೆ. ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಅಭಿಮಾನಿಗಳೇ, ವಿಷ್ಣುವರ್ಧನ ಎಲ್ಲೂ ಹೋಗಿಲ್ಲ, ತಮ್ಮ ಮನಸ್ಸಲ್ಲಿದ್ದಾರೆ. ತಾವು ಹಾಕುತ್ತಿರುವ ಪ್ರೀತಿಯ ಜೋರಾದ ಚಪ್ಪಾಳೆ ಅಭಿಮಾನಿಗಳೇ. ಓ ವಿಷ್ಣುಜಿ, ಮತ್ತೊಮ್ಮೆ ಹುಟ್ಟಿ ಬನ್ನಿ ಕನ್ನಡ ನಾಡಿಗೆ. ಗಂಡು ಮೆಟ್ಟಿದ ನಾಡು, ಕಲೆ ತರೋದು ಪುಣ್ಯಕ್ಷೇತ್ರ ಅಂತ ನಮ್ಮ ಬರಡೋಲ್ ಊರಲ್ಲೇ ಹುಟ್ಟಿ ಬಂದವರು ಮಾತು ಕೊಡ್ತಾ ಇದೆ. ಬಹಳ ಸಂತೋಷ. ಶ್ರೀ ಮಲ್ಲಿಕಾರ್ಜುನ ಜಾತ್ರಾ ಮಹೋತ್ಸವ ಹಾಗೂ ಹಾಗೂ ಮಸೂತಿಯವ್ವ ತಾಯಿ ಜಾತ್ರಾ ಮಹೋತ್ಸವದ ಈ ಕಾರ್ಯಕ್ರಮ ಮಾಡಿರುವಂತಹ ಸಮಸ್ತ ದೇವಸ್ಥಾನ ಕಮಿಟಿ ಅಧ್ಯಕ್ಷರಿಗೆ ಪದಾಧಿಕಾರಿಗಳು ಬರ್ಲಿ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆ ಸರ್ ಪ್ಲೀಸ್. ನೋಡಿ ಇಷ್ಟು ಜನಸಂಖ್ಯೆ. ಆ ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಾಗ, ವಿಷ್ಣು ಸರ್ ಬಂದಾಗ ಈ ಜನ ನೋಡಿದೀವಿ. ಇವತ್ತು ಕಲೆಗೆ, ಅದೇ ಹೇಳ್ದೆ, ಕಲೆಗೆ ಒಂದು ಬೆಲೆ ಇದೆ, ಕಲಾವಿದ ಬೆಲೆ ಇದೆ ಅಂದ್ರೆ ಅದು ಗಂಟು ಮೆಟ್ಟಿದ ನಾಡು ನಮ್ಮ ಬರಡೋಲ್ ಊರಲ್ಲಿದೆ. ಇವತ್ತು ನಮ್ಮನ್ನ ಬೆಳೆಸಿದಂತ ಈ ಊರಿನ ಹಿರಿಯರು ಶ್ರೀಶೈಲಗೌಡ ಬಿರಾದರ್ ಸರ್ಗೆ ಬರಲಿ ಒಂದು ಪ್ರೀತಿಯ ಜೋರ ಚಪ್ಪಾಳೆ. ರಿಯಲಿ ಖುಷಿ ಆಗುತ್ತೆ. ಸಮಾಜ ಸೇವಕರು ಅವ್ರಿಗೆ ಒಂದು ಹೇಳ್ತಾ, ಇವತ್ತು ಕಲಾ ಸಿಂಚನ ತಂಡ ನಿಮ್ಮೆಲ್ಲ ಪ್ರೀತಿ ವಿಶ್ವಾಸಕ್ಕಾಗಿ ಬಂದಿದೆ. ಯಾಕಂದ್ರೆ ತಿಂಗಳಿಗಟ್ಟಲೆ ಡೇಟ್ ಅನ್ನ ಕಾಯ್ತಿರ್ತಾರೆ ಕಲಾ ಸಿಂಚನ ತಂಡವನ್ನ. ಇವತ್ತು ನಮ್ಮ ತಂಡದ ಎರಡು ಕಣ್ಣುಗಳು, ಒಂದು ನಾಣ್ಯದ ಎರಡು ಮುಖಗಳು, ಗೋಪಾಲ್ ಹುಗಾರ್ ಸರ್, ಗೋಪಾಲ್ ಇಂಚ್ಗೆ ಸರ್. ಬರ್ಲಿ ಒಂದು ಜೋರ ಚಪ್ಪಾಳೆ. ಸುಮಾರು ಬಹಳಷ್ಟು ಜನ ಕಲಾವಿದರು ಅನ್ನದಾತರಾಗಿದ್ದಾರೆ. ಇವತ್ತು ಕಲಾ ಸಿಂಚನ ಬಂದಿದೆ ಅಂದ್ರೆ ಎಷ್ಟೋ ಜನ ಲಾರಿ ತಗೊಂಡು ಬಂದಿದ್ದಾರೆ, ಬಹಳ ಖುಷಿ ಆಗುತ್ತೆ. ಟ್ರ್ಯಾಕ್ಟರ್ ತಗೊಂಡು ಬಂದಿದ್ದೀರಾ. ನಿಜವಾಗ್ಲೂ ನಿಮ್ಮೆಲ್ಲ ಅಚ್ಚುಮೆಚ್ಚಿನ ಎಲ್ಲರ ಮನಸ್ಸೆಳೆಯುವಂತ ನಮ್ಮ ಮೈಲಾರಿ ಸರ್ ಬಂದಿದ್ದಾರೆ. ಬರ್ಲಿ ಒಂದು ಜೋರ ಚಪ್ಪಾಳೆ. ಹಾಗೂ ಸರ್ ಜೈ ಭವಾನಿ ಬೋರ್ವೆಲ್ಸ್ ಜಳಕಿ ಅವರು ಐನೂರೊಂದು ಕಾಣಿಕೆ ಕೊಟ್ಟಿದ್ದಾರೆ. ಬರ್ಲಿ ಒಂದು ಜೋರ ಚಪ್ಪಾಳೆ. ಜಗು ಮಾಲಕರಿಗೆ ಬರ್ಲಿ ಒಂದು ಪ್ರೀತಿಯ ಚಪ್ಪಾಳೆ.
ರವಿ ಕಟ್ಟಿಮನಿ ಸರ್ ಕೂಡ ಒಂದು ಬರ್ಲಿ ಒಂದು ಪ್ರೀತಿಯ ಚಪ್ಪಾಳೆ. ಹಾಗೂ ಗಾನಕೋಗಿಲೆ ನಮ್ಮ ಲಕ್ಷ್ಮಿ ಮೇಡಮ್ ಅವರು ಬಂದಿದ್ದಾರೆ, ಯೂಟ್ಯೂಬ್ ಸ್ಟಾರ್. ಬರ್ಲಿ ಲಕ್ಷ್ಮಿ ಅವರಿಗೆ ಒಂದು ಜೋರ ಚಪ್ಪಾಳೆ. ಗಿಣಿ ಮೂಗಿನ ಕಲಾವಿದೆ, ನಿಮ್ಮೆಲ್ಲರ ಮನಸ್ಸನ್ನು ಸೆಳೆಯುವಂತ ಧಾರವಾಡದಿಂದ ಬಂದಿರುವಂತಹ ತೃಪ್ತಿ ಮೇಡಮ್ ಅವರಿಗೆ ಬರ್ಲಿ ಒಂದು ಪ್ರೀತಿಯ ಜೋರಾದ ಚಪ್ಪಾಳೆ. ರಿಯಲಿ ನಯ ವಿನಯದಲ್ಲಿ ಹೆಮ್ಮೆಯ ಕಲಾವಿದೆ ಸರಸ್ವತಿ ಅವರು, ಖುಷಿ ಆಗುತ್ತೆ. ಅದ್ರ ಜೊತೆಗೆ ನಮ್ಮ ಪೂಜಾರಿ ಸರ್ ಬಂದಿದ್ದಾರೆ, ಅವರು ಕೂಡ ಕಾಶಿನಾಥ್ ಪೂಜಾರಿ ಸರ್ ಕೂಡ ಬರ್ಲಿ ಒಂದು ಪ್ರೀತಿಯ ಚಪ್ಪಾಳೆ. ಆವಾಗಲೇ ನಮ್ಮ ಪರಶುರಾಮ್ ಪರಶು ಸರ್ ಕೋಲೂರು, ಪರಶು ಕೋಲೂರು ಸರ್ ಬಂದಿದ್ದಾರೆ, ಅವರು ಕೂಡ ಪ್ರೀತಿಯ ಚಪ್ಪಾಳೆ ತಟ್ಟಿ. ಈಗ ಓ ಓಕೆ ಅಣ್ಣಯ್ಯ, ಓಕೆನಾ? ಹಾಡೋಡುವೆ? ಅದಕ್ಕೆ ಮುಂಚೆ ಒಂದು ಡೈಲಾಗ್ ಹೇಳೋಣ, ಓಕೆನಾ? ಚಿತ್ರ ಇದೇ ಒಂದು ಡೈಲಾಗ್ ನಾನು ಹ್ಯಾಟ್ರಿಕ್ ಇರೋ ಶಿವರಾಜ್ ಅವ್ರ ಮುಂದೆ ಡಿ ಕೆ ಡಿ ನೋಡಿದೆ, ಹೇಳಿದೆ ಸರ್. ಹೇಳಿದ ತಕ್ಷಣ ಶಿವಣ್ಣವರು ಒಂದು ಮಾತನ್ನ ಹೇಳಿದ್ರು, ಏನಂತ? ಆ, ನೀವು ನೋಡ್ತಾ ಇದ್ರೆ ವಿಷ್ಣು ದಾದ ನೋಡಿದಾಗ ಇರ್ತದೆ, ಯಾವ ಊರಿಂದ ಬಂದಿದ್ದೀರಾ? ಶಿವಣ್ಣ ಸರ್, ನೀವು ಕರ್ನಾಟಕ ಚಕ್ರವರ್ತಿ, ನಾನೊಬ್ಬ ಚಿಕ್ಕ ಪುಟ್ಟ ಕಲಾವಿದ, ಗಂಟು ಬಿಟ್ಟದ ನಾಡು ಉತ್ತರ ಕರ್ನಾಟಕದ ಗುಮ್ಮಟ ನಗರಿ ಬಿಜಾಪುರ ಜಿಲ್ಲೆಯಿಂದ ಬಂದಿದ್ದೇನೆ ಅಂದೆ. ಎದ್ದಿತ್ತು ಜೋರಾದ ಚಪ್ಪಾಳೆ ತಟ್ಟಿದ್ರು. ಸರ್, ನಿಜವಾದ ಕಲಾವಿದರು ಇಲ್ಲೇನೆ ನೋಡಿ, ಅಲ್ಲಿ ಪರಶು ಕೋಲೂರವರು, ನಮ್ಮ ಮೈಲಾರಿ ಸರ್ ಅವರು, ನಮ್ಮ ಗೋಪಾಲ್ ಇಂಚಿಗೇರಿ ಗೋಪಾಲ್ ಹೋಗಾರ್ ಸರ್, ಎಂತೆಂತ ಕಲಾವಿದಿದ್ದಾರೆ. ಅದು ಕಾರಣ ನೀವು ಚಪ್ಪಾಳೆ ತಟ್ಟಿ ಬೆಳೆಸಿದಿರ ಅಲ್ವಾ? ಯಾವ ಡೈಲಾಗ್ ಹೇಳಿದೆ ಶಿವಣ್ಣವ್ರ ಮುಂದೆ ಕೇಳಿ. ಚಿತ್ರ ಕದಂಬ, ಏ ಕದಂಬ ವಿಷ್ಣು, ಈ ವಿಷ್ಣು ಒಂಥರ ಕರೆಂಟ್ ಹಾಗೆ, ಅವನನ್ನ ಯಾರು ಮುಟ್ಟಕ್ಕಾಗಲ್ಲ. ಮುಟ್ಟಿದಾಯ್ತಂದ್ರೆ ಇಲ್ಲಿ ಕೂತಿರುವಂತ ನನ್ನ ಗಂಟು ಬಿಟ್ಟಿದ ನಾಡಿನ ಅಭಿಮಾನಿಗಳು, ಬರಡೊಂದು ಅಭಿಮಾನಿಗಳು ಸುಮ್ಮನೆ ಬಿಡಾಕಿಲ್ಲ. ಪವರ್ಫುಲ್ ಕರೆಂಟ್ ಇದ್ದ ಹಾಗೆ ನಮ್ಮ ಬರಡೊಂದು ಅಭಿಮಾನಿಗಳು ಅವ್ರನ್ನೇನಾದ್ರೂ ಕೆಣಕಕ್ ಬಂದ್ರೆ ಈ ಜಯಸಿಂಹ ಸುಮ್ಮನೆ ಬಿಡ್ತಾನ? ಇಲ್ಲ ತಾನೆ? ಸಿಂಹ ಈ ಕೈ ಕರ್ನಾಟಕದ ಆಸ್ತಿ, ಈ ಐದು ಬೆರಳು ಐದು ಕೋಟಿ ಕನ್ನಡಿಗರ ಶಕ್ತಿ ಇದೆ. ಚಪ್ಪಾಳೆ ಇಲ್ವಾ? ನಾವು ಕನ್ನಡಿಗರು, ಕನ್ನಡ ಬಗ್ಗೆ ಹೇಳಿದಾಗ ತಾನೇ ತಾನೇ ಸ್ಫೂರ್ತಿ ಬರಬೇಕು ಅಲ್ವಾ? ಈ ಐದು ಬೆರಳು ಐದು ಕೋಟಿ ಕನ್ನಡಿಗರ ಶಕ್ತಿ ಇದೆ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದು ಚರಿತ್ರೆ ಇಲ್ಲ. ನಿರ್ಧಾರ ಗೆಲ್ಲಿದೆ. ಈ ಕದಂಬ ಒಂದು ಕರಡಿದ ಹಾಗೆ ಪ್ರೀತಿಯಲ್ಲಿ ಸ್ವಿಚ್ ಹಾಕಿದ್ರೆ ಬೆಳಕು, ಅದೇ ನಿಮ್ಮ ಕದಂಬ. ಚಪ್ಪಾಳೆ ನಿಮ್ಮಿದ ಅಭಿಮಾನಿಗಳೇ, ಓಕೆನಾ? ಈಗ ಒಂದು ವಿಶೇಷ ಬದುಕಿದೆ. ಈ ದೇವಸ್ಥಾನ ಕಮಿಟಿ ಅಧ್ಯಕ್ಷರು ಎಲ್ಲಿದ್ದಾರೆ? ಪದಾಧಿಕಾರಿಗಳು ಎಲ್ಲಿದ್ದಾರೆ?
ಶ್ರೀಶೈಲ್ ಗೌಡ ಬ್ರದರ್ಸ್ ಅವರು ದಯವಿಟ್ಟು ಎಂ ಡಿ ಗ್ರೂಪ್ ಬರಡೋಲ್ ರವರು ಪ್ರೀತಿ ಕಾಣಿ ಕೊಟ್ಟಿದ್ದಾರೆ. ಆ ಒಂದು ಕಾಣಿ ಕೂಡ ಸ್ವೀಕಾರ ಸ್ವೀಕಾರ ಮಾಡ್ತಾರೆ. ಸರ್, ಸರ್ ಅಲ್ಲಿದ್ದಾರಾ? ಹಾ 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 ಸರ್ ನಮಸ್ತೆ ಸರ್. ಓಹೋ ಸರ್, ನೀವು ಎಷ್ಟು ವರ್ಷದಿಂದ ನನಗೆ ಪ್ರೀತಿ ವಿಶ್ವಾಸ ನೀಡಿದಿರಿ ಸರ್. ಹೇಗಿದ್ರೆ ಹಾಗೆ ಇದಿರಲ್ಲ ಇವತ್ತಿಗೂ. ಸಿನಿಮಾ ಆಕ್ಟರ್ ದುನಿಯಾ ವಿಜಯ್ ನೋಡ್ದಂಗೆ ನಿಮ್ಮ ನೋಡಿದ್ರೆ. ಶ್ರೀಶೈಲ್ ಗೌಡ ಬ್ರದರ್ ಸರ್ ಅವ್ರಿಗೆ. Sir please come here please sir. Sir ಕಳಿಸಿ ಸರ್, ನೀವು ಕೂಡ ಬನ್ನಿ ಸರ್, ನೀವು ಬನ್ನಿ.
ದಯವಿಟ್ಟು ವೇದಿಕೆಗೆ ನಮ್ಮ ಗೌರವನ ಬರಮಾಡ್ಕೋಬೇಕು. ಹಾಗೆ.